ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜನಮೇಜಯನ ಪ್ರಶ್ನೆ, ದೇವಿಯು ಮಣಿದ್ವೀಪಕ್ಕೆ ತೆರಳಿದುದು ಹಾಗೂ ಶತ್ರುಘ್ನ ರಾಜನ ಸರ್ವೋತ್ತಮ ರಾಜ್ಯದ ಸ್ಥಿತಿಯನ್ನು ಶ್ರೀ ವ್ಯಾಸರು ವರ್ಣಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳುತ್ತಾನೆ, ಮುನಿಗಳೇ, ಭಗವತಿ ಜಗದಂಬೆಯ ಪ್ರಭಾವವು ಜಗತ್ತಿಗೆ ಶಾಂತಿಯನ್ನು ಕರುಣಿಸುವಂತಹುದು ಹಾಗೂ ಪರಮ ಆದರಣೀಯವಾಗಿದೆ. ಇದು ಈಗ ನನಗೆ ತಿಳಿಯಿತು. ದ್ವಿಜವರ್ಯರೇ, ತಮ್ಮ ಮುಖಾರವಿಂದದಿಂದ ಕೇ ಹೇಳಿದ ಈ ಸುಧಾಮಯ ಕಥೆಯ ರಸಪಾನ ಮಾಡುತ್ತಾ ಮಾಡುತ್ತಾ ನನಗೆ ತೃಪ್ತಿಯೇ ಆಗುತ್ತಿಲ್ಲ. ಅಲ್ಪ ಪುಣ್ಯವುಳ್ಳ ಮಾನವರಿಗೆ ದೇವಿಯ ಈ ಪರಮ ಪಾವನ ಚರಿತ್ರೆಯು ದೊರಕುವುದು ಅತ್ಯಂತ ಕಠಿಣವಾಗಿದೆ. ಭಗವತಿ ಜಗದಂಬೆಯ ಈ ಲೀಲಾ ಚರಿತ್ರವು ದೇವತೆಗಳಿಗೆ ಹಾಗೂ ಪ್ರಧಾನ ಮುನಿಗಳಿಗೆ ರಕ್ಷೆಯ ಪರಮ ಸಾಧನೆಯಾಗಿದೆ. ಸಂಸಾರ ರೂಪಿ ಸಮುದ್ರದಿಂದ ಮನುಷ್ಯರನ್ನು ದಾಟಿಸಲು ಇದು ಸುದೃಢವಾದ ನೌಕೆಯಾಗಿದೆ. ಧರ್ಮ, ಅರ್ಥ, ಕಾಮದಲ್ಲಿ ನಿರಂತರ ತತ್ಪರರಾದ ಪುರುಷರಾದರೂ ಈ ಅಮೃತವನ್ನು ವಿಶೇಷವಾಗಿ ಪಾನ ಮಾಡಬೇಕೆಂದು ವೇದ ಪಾರಂಗತ ವಿದ್ವಾಂಸರ ಮಾತಾಗಿದೆ. ಏಕೆಂದರೆ ಮುಕ್ತ ಪುರುಷರು ಕೂಡ ಇದನ್ನು ಪಾನ ಮಾಡಲು ಉದ್ಯುಕ್ತರಾಗಿರುವಾಗ ಮುಕ್ತಿಯಿಂದ ವಂಚಿತರಾದ ಜನರು ಇದನ್ನು ಏಕೆ ಪಾನ ಮಾಡರು? ಭಾರತ ವರ್ಷದಲ್ಲಿ ಮಾನವ ದೇಹವು ದುರ್ಲಭವಾಗಿದೆ. ಇದನ್ನು ಪಡೆದಿದ್ದರೂ ಕೂಡ ಭಕ್ತಿಹೀನ ಜನರು ಭಗವತಿಯ ಆರಾಧನೆಯಲ್ಲಿ ತೊಡಗದೇ ಇರುವರು. ಭಗವತಿಯ ಆರಾಧನೆಯಲ್ಲಿ ತೊಡಗದೇ ಇರುವವರು ಧಾನ್ ಧನ ಧಾನ್ಯಹೀನರು, ರೋಗಿಗಳು, ಸಂತಾನಹೀನರು ಆಗಿ ಜೀವನ ಸಾಗಿಸುವರು. ಅವರು ಇತರರ ಸೇವಕರಾಗಿ ನಿರಂತರ ಅಲೆಯಬೇಕಾಗುತ್ತದೆ. ಅವರು ಆಜ್ಞಾಕಾರಿಗಳಾಗಿ ಇತರರ ಭಾರವನ್ನು ಹೊರುತ್ತಾ ಇರುತ್ತಾರೆ. ಹಗಲು ರಾತ್ರಿ ಸ್ವಾರ್ಥ ಸಂಬಂಧಿ ಚಿಂತೆಯು ಅವರ ತಲೆಯ ಮೇಲೆ ಇರುತ್ತದೆ. ಅವರಿಗೆ ಎಂದಿಗೂ ಸರಿಯಾಗಿ ಹೊಟ್ಟೆ ತುಂಬಿಸಿಕೊಳ್ಳುವ ವ್ಯವಸ್ಥೆ ಇರುವುದಿಲ್ಲ. ಭೂಮಂಡಲದಲ್ಲಿ ದುಃಖದಲ್ಲಿರುವ ಕುರುಡರು, ಕಿವುಡರು, ಮೂಕರು, ಕುಂಟರು, ಕುಷ್ಠರೋಗಿಗಳು ಇವರನ್ನು ನೋಡಿ ಇವರು ಭವಾನಿಯ ಉಪಾಸನೆಯನ್ನು ನಿರಂತರವಾಗಿ ಮಾಡಲಿಲ್ಲ ಎಂದೇ ಕವಿಗಳು ಅನುಮಾನ ಪಡುತ್ತಾರೆ. ಹಾಗೆಯೇ ರಾಜೋಚಿತ ಭೋಗಗಳಿಂದ ಸಂಪನ್ನರಾದವರು, ಐಶ್ವರ್ಯವಂತರು, ಅನೇಕ ಜನರಿಂದ ಸೇವಿತರಾದವರು ಅಥವಾ ಧನಾಢ್ಯರು, ಹೀಗೆ ಕಂಡು ಬರುವವರೆಲ್ಲರೂ ಭಗವತಿ ಜಗದಂಬೆಯ ಆರಾಧನೆಯನ್ನು ಮಾಡಿರುವರೆಂದು ನಿಶ್ಚಿತವಾಗಿ ತಿಳಿಯಬೇಕು. ಆದ್ದರಿಂದ ಸತ್ಯವತಿ ನಂದನ ವ್ಯಾಸರೇ, ತಾವು ಬಹಳ ದಯಾಳುಗಳಾಗಿದ್ದೀರಿ. ಈಗ ದಯಮಾಡಿ ನನಗೆ ದೇವಿಯ ಉತ್ತಮ ಚರಿತ್ರೆಯನ್ನು ತಿಳಿಯಪಡಿಸಿರಿ. ಮಹಿಷಾಸುರನು ಮಹಾಪಾಪಿಯಾಗಿದ್ದನು.
ದೇವತೆಗಳ ಸಾಮೂಹಿಕ ಸಮಸ್ತ ತೇಜದಿಂದ ಪ್ರಕಟಳಾದ ಮಹಾಲಕ್ಷ್ಮಿಯು ಅವನನ್ನು ಕೊಂದು ಬಳಿಕ ದೇವತೆಗಳಿಂದ ಪೂಜಿತಳಾಗಿ ಎಲ್ಲಿಗೆ ತೆರಳಿದಳು? ಮಹಾನುಭಾವರೇ, ಭಗವತಿ ಭುವನೇಶ್ವರಿಯು ಅಂತರ್ಧಾನಳಾದಳು ಎಂದು ನೀಗ ಈಗ ನೀವು ಹೇಳಿದಿರಿ. ಹಾಗಾದರೆ ಸ್ವರ್ಗಲೋಕ ಅಥವಾ ಮರ್ತ್ಯಲೋಕದಲ್ಲಿ ಆಕೆಯ ನಿವಾಸವು ಎಲ್ಲಿರುವುದು? ಆಕೆಯು ಅಲ್ಲೇ ತನ್ನ ದಿವ್ಯ ಶರೀರವನ್ನು ಉಪಸಂಹಾರ ಮಾಡಿದಳೆ ಅಥವಾ ಆಕೆಯು ವೈಕುಂಠದಲ್ಲಿ ವಿರಾಜಿಸುತ್ತಿರುವಳೆ? ಇಲ್ಲವೇ ಸುಮೇರು ಗಿರಿಯನ್ನು ಸುಶೋಭಿತಗೊಳಿಸಿದಳೆ? ನನಗೆ ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಮಣಿದ್ವೀಪವು ಒಂದು ರಮಣೀಯ ಧಾಮವಾಗಿದೆ ಎಂದು ನಾನು ಹಿಂದೆಯೇ ಹೇಳಿಬಿಟ್ಟಿರುವೆನು. ಅಲ್ಲಿ ದೇವಿಯೇ ಸದಾ ಕ್ರೀಡಿಸುತ್ತಿರುವಳು. ಆ ಸ್ಥಾನವು ಆಕೆಗೆ ಬಹಳ ಪ್ರಿಯವೆಂದು ಹೇಳಲಾಗಿದೆ. ಆ ಸ್ಥಾನವು ಹೀಗಿದೆ. ಅಲ್ಲಿಗೆ ತಲುಪಿದಾಕ್ಷಣ ಬ್ರಹ್ಮ, ವಿಷ್ಣು, ಮಹೇಶ ಇವರು ಸ್ತ್ರೀಯರಾಗಬೇಕಾಯಿತು. ಮತ್ತೆ ಪುನಃ ಪುರುಷತ್ವವನ್ನು ಪಡೆದು ತಮ್ಮ ಕಾರ್ಯದಲ್ಲಿ ಸಂಲಗ್ನವಾದರು. ಆ ಪರಮ ಮನೋಹರ ದ್ವೀಪವು ಅಮೃತಮಯ ಸಮುದ್ರದ ಮಧ್ಯಭಾಗದಲ್ಲಿ ವಿರಾಜಿಸುತ್ತಿದೆ. ಭಗವತಿ ಜಗದಂಬೆಯು ವಿಧ ವಿಧ ರೂಪಗಳನ್ನು ಧರಿಸಿ ಅಲ್ಲಿ ಸದಾ ಲೀಲೆ ಮಾಡುತ್ತಿರುವಳು. ದೇವತೆಗಳು ಸ್ತುತಿಸಿ ಪೂಜಿಸಿದ ಬಳಿಕ ಕಲ್ಯಾಣಮಯಿ ದೇವಿಯು ಅಲ್ಲಿಗೆ ಆಗಮಿಸಿದಳು. ಆಕೆಯು ಮಾಯಾಶಕ್ತಿ ಮತ್ತು ಸನಾತನಿಯಾಗಿರುವಳು. ಆ ದಿವ್ಯ ಸ್ಥಾನದಲ್ಲಿ ಅವಿಚ್ಛಿನ್ನ ಗತಿಯಿಂದ ಆಕೆಯ ಕೀರ್ತನೆ ನಡೆಯುತ್ತಿದೆ. ಸಮಸ್ತ ಚರಾಚರದ ಅಧಿಷ್ಠಾತ್ರಿ ದೇವಿಯು ತೆರಳಿದಳು. ಇದನ್ನು ನೋಡಿ ದೇವತೆಗಳೆಲ್ಲರೂ ಓರ್ವ ಸೂರ್ಯವಂಶಿ ಮಹಾಬಾಹು ರಾಜನನ್ನು ಭೂಮಂಡಲಕ್ಕೆ ಅಧ್ಯಕ್ಷನನ್ನಾಗಿಸಿದರು. ಶತ್ರುಘ್ನ ಎಂಬ ಹೆಸರಿನಿಂದ ವಿಖ್ಯಾತನಾದ ಆ ರಾಜನು ಸಮಸ್ತ ಶುಭ ಲಕ್ಷಣಗಳಿಂದ ಸಂಪನ್ನನಾಗಿದ್ದನು. ಮಹಿಷಾಸುರನ ಉತ್ತಮ ರಾಜಸಿಂಹಾಸನ ಅವನಿಗೆ ದೊರಕಿತ್ತು. ಅವನು ಅಯೋಧ್ಯೆಯಲ್ಲಿ ಇದ್ದುಕೊಂಡು ರಾಜ್ಯವನ್ನು ಆಳತೊಡಗಿದನು. ಇಂದ್ರಾದಿ ದೇವತೆಗಳೆಲ್ಲರೂ ಶತ್ರುಘ್ನನನ್ನು ರಾಜ್ಯದ ಅಧಿಕಾರಿಯನ್ನಾಗಿಸಿ ತಮ್ಮ ತಮ್ಮ ವಾಹನಗಳನ್ನೇರಿ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ರಾಜನೇ, ಆ ದೇವತೆಗಳು ಹೊರಟು ಹೋದ ಮೇಲೆ ಜಗತ್ತಿನಲ್ಲಿ ಧರ್ಮರಾಜ್ಯವು ಸ್ಥಾಪಿತವಾಯಿತು. ಪ್ರಜೆಗಳು ಸುಖವಾಗಿ ಕಾಲ ಕಳೆಯತೊಡಗಿದರು. ಮೋಡಗಳು ಉಚಿತ ಸಮಯದಲ್ಲಿ ಮಳೆಗರೆಯುತ್ತಿದ್ದವು. ಭೂಮಿಯಲ್ಲಿ ಧಾನ್ಯವು ಉತ್ತಮವಾಗಿ ಬೆಳೆಯುತ್ತಿತ್ತು. ವೃಕ್ಷಗಳು ಹೂವು ಹಣ್ಣುಗಳಿಂದ ತುಂಬಿರುತ್ತಿದ್ದವು. ಎಲ್ಲ ಋತುಗಳು ಸುಖಮಯವಾಗಿದ್ದವು. ಗಡಿಗೆಯಂತಹ ಕೆಚ್ಚಲುಗಳಿಂದ ಗೋವುಗಳು ಮನುಷ್ಯರು ಬಯಸಿದಷ್ಟು ಹಾಲು ಕೊಡುತ್ತಿದ್ದವು. ಸ್ವಚ್ಛವಾದ ಹಾಗೂ ಶೀತಲ ನೀರುಳ್ಳ ನದಿಗಳು ದಡಗಳನ್ನು ಹಾಳು ಕೆಡವದೆ ಸರಳವಾಗಿ ಹರಿಯುತ್ತಿದ್ದವು. ನದಿ ತಟಗಳಲ್ಲಿ ಪಕ್ಷಿ ಸಂಕುಲಗಳು ಶೋಭಿಸುತ್ತಿದ್ದವು. ಬ್ರಾಹ್ಮಣರು ವೇದ ತತ್ವಗಳನ್ನು ಬಲ್ಲವರಾಗಿದ್ದು ಯಜ್ಞಶೀಲರಾಗಿದ್ದರು.
ಕ್ಷತ್ರಿಯರಲ್ಲಿ ಧಾರ್ಮಿಕ ಭಾವನೆಯು ಜಾಗೃತವಾಗಿತ್ತು. ಅವರು ದಾನ ಮತ್ತು ಅಧ್ಯಯನದಲ್ಲಿ ತತ್ಪರರಾಗಿದ್ದರು. ಶಸ್ತ್ರವಿದ್ಯೆಯಲ್ಲಿ ಅವರು ನಿಷ್ಣಾತರಾಗಿದ್ದರು. ಅವರು ಪ್ರಜೆಗಳ ರಕ್ಷಣೆಯಲ್ಲಿ ಜಾಗರೂಕರಾಗಿದ್ದರು. ಸಮಸ್ತ ರಾಜರಿಂದ ನ್ಯಾಯವಾಗಿ ಶಾಸನ ನಡೆಯುತ್ತಿತ್ತು. ಯಾರಲ್ಲಿಯೂ ವಿಷಯ ತೃಷ್ಣೆ ಇರಲಿಲ್ಲ. ಸಮಸ್ತ ಪ್ರಾಣಿಗಳು ಪರಸ್ಪರ ಪ್ರೇಮದಿಂದ ವರ್ತಿಸುತ್ತಿದ್ದವು. ಧನವನ್ನು ಹಂಚುವ ಒಂದು ಸಮಾಜವೇ ಅಲ್ಲಿತ್ತು. ಹಟ್ಟಿಗಳಲ್ಲಿ ಹಸುಗಳು ಗುಂಪು ಗುಂಪಾಗಿದ್ದವು. ನೃಪತಿಯೇ, ಆಗ ಧರಾತಳದಲ್ಲಿ ಬ್ರಾಹ್ಮಣ, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಎಲ್ಲರೂ ದೇವಿಯ ಪರಮ ಉಪಾಸಕರಾಗಿದ್ದರು. ಅಲ್ಲಲ್ಲಿ ಯಜ್ಞ ಸ್ತಂಭಗಳು ಹಾಗೂ ಮನೋಹರ ಮಂಟಪಗಳು ಕಣ್ಣಿಗೆ ಬೀಳು ಕಾಣುತ್ತಿದ್ದವು. ಬ್ರಾಹ್ಮಣ ಮತ್ತು ಕ್ಷತ್ರಿಯರಿಂದ ಕೂಡಿದ ಯಜ್ಞಗಳಿಂದ ಪೃಥಿವಿಯ ಪ್ರತಿಯೊಂದು ಭಾಗವೂ ಸುಶೋಭಿತವಾಗಿತ್ತು. ಸ್ತ್ರೀಯರು ಸುಶೀಲ, ಪತಿವ್ರತೆ ಮತ್ತು ಸತ್ಯಭಾಷಿಣಿಗಳಾಗಿದ್ದರು. ಪುತ್ರರು ತಂದೆಯವರಲ್ಲಿ ಶ್ರದ್ಧೆಯುಳ್ಳವರು, ಧರ್ಮಶೀಲರು ಆಗಿದ್ದರು. ಭೂಮಂಡಲದಲ್ಲಿ ಎಲ್ಲಿಯೂ ಪಾಖಂಡ ಮತ್ತು ಅಧರ್ಮ ಇವುಗಳ ಹೆಸರೇ ಇರಲಿಲ್ಲ. ಆಗ ವೇದವಾದ ಮತ್ತು ಶಾಸ್ತ್ರವಾದಗಳ ಹೊರತು ಬೇರೆ ವಿವಾದ ಮಾಡುತ್ತಿರಲಿಲ್ಲ. ಎಲ್ಲರೂ ಶ್ರೀಮಂತರು, ಸುಂದರ ವಿಚಾರವುಳ್ಳವರಾಗಿದ್ದರು. ಎಲ್ಲೆಡೆ ಸುಖದ ಸಾಮ್ರಾಜ್ಯವೇ ನೆಲೆಸಿತ್ತು. ಯಾರು ಅಕಾಲ ಮೃತ್ಯುವಿಗೆ ತುತ್ತಾಗುತ್ತಿರಲಿಲ್ಲ. ಸುಹೃದರಲ್ಲಿ ದೃಢವಾದ ಸ್ನೇಹದ ಸಂಬಂಧವೇ ಇತ್ತು. ಯಾರ ಮೇಲೆಯೂ ವಿಪತ್ತು ಉಂಟಾಗುತ್ತಿರಲಿಲ್ಲ. ಎಂದೂ ಕ್ಷಾಮ ಡಾಮರಗಳು ಇರಲಿಲ್ಲ. ದುಃಖಕರವಾದ ಮಹಾಮಾರಿಯು ಮನುಷ್ಯರ ಬಳಿ ಸುಳಿಯುತ್ತಿರಲಿಲ್ಲ. ಯಾರೂ ರೋಗಿಗಳು ಇರಲಿಲ್ಲ. ಬೇರೆಯವರ ಕುರಿತು ಮತ್ಸರ, ಪರಸ್ಪರ ವಿರೋಧ ಇರಲಿಲ್ಲ. ಸ್ತ್ರೀ ಪುರುಷರೆಲ್ಲರೂ ಎಲ್ಲೆಡೆ ಸುಖವಾಗಿ ಕಾಲ ಕಳೆಯುತ್ತಿದ್ದರು. ಸ್ವರ್ಗದ ದೇವತೆಗಳಂತೆ ಸಮಸ್ತ ಮಾನವರು ಆನಂದವನ್ನು ಅನುಭವಿಸುತ್ತಿದ್ದರು. ಕಳ್ಳರು, ಪಾಖಂಡಿಗಳು, ಧೂರ್ತರು, ದಾಂಭಿಕರು ಮುಂತಾದವರ ಪೂರ್ಣ ಅಭಾವವಾಗಿತ್ತು. ರಾಜನೇ, ಆಗ ಕೃಪಣರು, ಲಂಪಟರು ಯಾರೂ ಇರಲಿಲ್ಲ. ವೇದ ವಿರೋಧಿಗಳ, ದುರಾಚಾರಿಗಳ ಹೇಳ ಹೆಸರಿರಲಿಲ್ಲ. ಎಲ್ಲರೂ ಧರ್ಮಾತ್ಮರಾಗಿದ್ದರು. ಬ್ರಾಹ್ಮಣರ ಸೇವೆ ನಿರಂತರವಾಗಿ ನಡೆಯುತ್ತಿತ್ತು. ಎಲ್ಲ ಮಾನವರು ಕಾರ್ಯಕುಶಲರು, ಸಾತ್ವಿಕರು, ವೇದವೇತ್ತರೂ ಆಗಿದ್ದರು. ಬ್ರಾಹ್ಮಣರಲ್ಲಿ ದಾನ ಪಡೆಯುವ ಪ್ರವೃತ್ತಿ ಇರಲಿಲ್ಲ. ಎಲ್ಲರೂ ದಯಾಳುಗಳು, ಸಂಯಮಿಗಳು ಆಗಿದ್ದರು. ಧರ್ಮದಲ್ಲಿ ತತ್ಪರರಾಗಿದ್ದು ಸಾತ್ವಿಕ ಅನ್ನದಿಂದ ಯಜ್ಞಗಳನ್ನು ನೆರವೇರಿಸುತ್ತಿದ್ದರು. ಪುರೋಡಾಶವನ್ನು ಸಿದ್ಧಗೊಳಿಸಿ ಹವನ ಮಾಡಲಾಗುತ್ತಿತ್ತು. ಯಜ್ಞದಲ್ಲಿ ಪಶುಬಲಿ ನಡೆಯುತ್ತಿರಲಿಲ್ಲ. ದಾನ, ಅಧ್ಯಯನ, ಯಜನ ಈ ಮೂರು ಕಾರ್ಯಗಳಲ್ಲಿ ಅನುರಾಗವನ್ನಿಟ್ಟು ಬ್ರಾಹ್ಮಣರು ಸಾತ್ವಿಕ ವೃತ್ತಿಯಿಂದ ಜೀವನ ನಿರ್ವಾಹ ಮಾಡುತ್ತಿದ್ದರು.
ರಾಜನೇ, ರಾಜಸ ಸ್ವಭಾವದ ಬ್ರಾಹ್ಮಣರು ಕೂಡ ವೇದದ ಪೂರ್ಣ ಪಾರಂಗತರಾಗಿದ್ದರು. ಕ್ಷತ್ರಿಯರ ಪೌರೋಹಿತ್ಯವೇ ಅವರ ವೃತ್ತಿಯಾಗಿತ್ತು. ಅವರು ಎಲ್ಲ ಆರು ಕರ್ಮಗಳಲ್ಲಿ ನಿರತರಾಗಿದ್ದರು. ಯಜ್ಞ ಮಾಡುವುದು, ಮಾಡಿಸುವುದು, ದಾನ ಕೊಡುವುದು, ಪಡೆಯುವುದು, ವೇದವನ್ನು ಕಲಿಯುವುದು, ಕಲಿಸುವುದು, ಇದೇ ಆರು ಕರ್ಮಗಳಾಗಿವೆ. ರಾಜನ ಆಜ್ಞೆಯಂತೆ ಎಲ್ಲರ ಕರ್ಮಗಳ ವ್ಯವಸ್ಥೆಗಿತ್ತು. ಕೆಲವು ಜನರ ಸಮಯ ಅಧ್ಯಯನದಲ್ಲೇ ಕಳೆಯುತ್ತಿತ್ತು. ಮಹಿಷಾಸುರನಿಂದಾಗಿ ಅವರ ಕಾರ್ಯದಲ್ಲಿ ಬಂದ ಬಾಧೆಯು ಅವನು ಸತ್ತು ಹೋದಾಗ ದೂರವಾಯಿತು. ಎಲ್ಲರ ಮನಸ್ಸಿನ ವ್ಯಥೆ ಶಾಂತವಾಗಿತ್ತು. ಅವರು ವೇದಾಧ್ಯಯನದಲ್ಲಿ ಮುಳುಗಿದ್ದರು. ಅವರ ವ್ರತ ನಿಯಮಗಳಲ್ಲಿ, ದಾನ ಧರ್ಮಗಳಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಕ್ಷತ್ರಿಯರು ಪ್ರಜಾಪಾಲನೆಯಲ್ಲಿ ಹಾಗೂ ವೈಶ್ಯರು ವ್ಯಾಪಾರದಲ್ಲಿ ತೊಡಗಿದ್ದರು. ಕೆಲವು ವೈಶ್ಯರು ಕೃಷಿ, ಗೋರಕ್ಷಣೆ ವ್ಯಾಪಾರವನ್ನು ನಡೆಸುತ್ತಿದ್ದರು. ಮಹಿಷಾಸುರನ ನಿಧನವಾದಾಗ ಜಗತ್ತು ಹೀಗೆ ಸುಖಿಯಾಯಿತು. ಪ್ರಜೆಯಲ್ಲಿ ಯಾವುದೇ ಉದ್ವೇಗವಿರಲಿಲ್ಲ. ಮಾನವರೆಲ್ಲರ ತತ್ ಮಾನವರೆಲ್ಲರೂ ತತ್ಪರತೆಯಿಂದ ಭಗವತಿ ಚಂಡಿಕೆಯ ಚರಣ ಕಮಲಗಳ ಸೇವೆಯಲ್ಲಿ ಪಾರಪರಾಯಣರಾಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.